ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟೀಚರ್ಸ್ ವಾಂಟೆಡ್ ಅಂತ ಹೇಳಿ ಒಂದು ಕಾಪಿ ಬಂದಿರುವಂಥದ್ದು ಇಲ್ಲಿ. ಸೊ ಯಾವ ಸ್ಕೂಲು, ಏನು ಕತೆ, ಎಷ್ಟು ಟೀಚರ್ ಪೋಸ್ಟನ್ನು ಕರಿತಾ ಇದ್ದಾರೆ, ಬೇರೆ ಬೇರೆ ಪೋಸ್ಟ್ ಏನಾದ್ರು ಅವೈಲೇಬಲ್ ಇದೆಯಾ, ಸ್ಯಾಲ್ರಿ ಪ್ಯಾಕ್ ಏನು, ಎಲ್ಲವನ್ನ ಹೇಳ್ಬಿಡ್ತೀನಿ. So within three to four ಮಿನಿಟ್ಸಲ್ಲಿ quick ಆಗಿದೆ ಇದು. ಸೊ ತುಂಬ ಜನ ಕೇಳ್ತಾ ಇದ್ರು, ಆ, ಯಾವುದೇ ಜಿಲ್ಲೆಯದ್ದು ಬಂದರೂ ಕೂಡ ಒಂಚೂರು ಮಾಹಿತಿ ಕೊಡಿ, ಅದು ನಮಗೆ ಸಂಬಂಧಪಟ್ಟಿದ್ರೆ ನಾವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಮಗೆ ಅವಕಾಶ ಆಗುತ್ತೆ ಅಂತ. ಆ ಹಿನ್ನೆಲೆಯಲ್ಲಿ ಈ ವಿಡಿಯೋ ಮಾಡ್ತಿರೋದಷ್ಟೇ ನಾನು. ನೋಡಿ, ಇಲ್ಲಿ ಪೂರ್ಣ ಪ್ರಜ್ಞ ಎಜುಕೇಶನ್ ಸೆಂಟರ್ ಆಲ್ದೂರ್ ಅಂತ ಇದೆ. ನೋಡಿ, ಎಲ್ಲಿ ಬರುತ್ತೆ ಇದು? ನೋಡಿ, ಇದೊಂದು ನಿಮಗೆ ರೆಸಿಡೆನ್ಸಿಯಲ್ ಸ್ಕೂಲ್ ಇದು. ಇದನ್ನ ಯಾರು ಪ್ರಮೋಟ್ ಮಾಡಿರೋದು? Promoted and managed by Udupi Shri Adamaru Matha Education Council, Bangalore ಅಂತ ಇದೆ. ಸೊ ಇವರು ಇದನ್ನ ನಿರ್ವಹಣೆ ಮಾಡ್ತಿರುವಂಥದ್ದು ಈ ಒಂದು ಸಂಸ್ಥೆಗಳನ್ನ. ರೆಸಿಡೆನ್ಸಿಯಲ್ ಸ್ಕೂಲ್ ಅಂತ ಏನಿದೆ, ಇವುಗಳನ್ನ ಇವರೇ ನಡೆಸ್ತಾ ಇರೋದು. ಇದು ಬಂದ್ಬಿಟ್ಟು ನಿಮಗೆ ಚಿಕ್ಕಮಗಳೂರು ತಾಲೂಕು ಅಂಡ್ ಡಿಸ್ಟಿಕ್ ಅಲ್ಲಿ ಬರುತ್ತೆ ಇದು. ವಾಂಟೆಡ್ ಅಂತ ಹೇಳಿದಾರೆ ಅಂದ್ರೆ ಹೈಯರ್ ಪ್ರೈಮರಿ ಲೆವೆಲ್ಗೆ ಅಥವಾ ಹೈಯರ್ ಪ್ರೈಮರಿ ಸೆಕ್ಷನ್ಸ್ಗೆ ಈ ಟೀಚರ್ಸ್ ಅನ್ನ ಅವರು ಇಲ್ಲಿ ಕಾಲ್ಫರ್ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಯಾವ್ಯಾವ ಸಬ್ಜೆಕ್ಟ್ಗೆ ಏನೇನು ಕ್ವಾಲಿಫಿಕೇಶನ್ ಎಲ್ಲವನ್ನ ಹೇಳಿದ್ದಾರೆ. ನೋಡಿ, ಫಸ್ಟ್ ಒನ್ ಪೋಸ್ಟ್ ಅಂತ ಇದೆ, ಕ್ವಾಲಿಫಿಕೇಶನ್ ರೈಟ್ ಸೈಡ್ ಇದೆ. We require experienced candidates for the following post, fluency in English is mandatory ಅಂತ ಇದೆ. ಸೊ ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಇಂಗ್ಲೀಷನ್ನ ಮಾತಾಡ್ಲಿಕ್ಕೆ ಬರುತ್ತೆ ಅವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಅದನ್ನೇ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. We require experienced candidates for the following post, fluency in English is mandatory ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಫಸ್ಟ್ ಒನ್ ಬಂದು English and social science teacher. ಬೇಕಾಗಿರ್ತಕ್ಕಂಥ qualification B A M A in English ಆಗಿರಬೇಕು ಮತ್ತು ಬಿ ಎಡ್ ಅಲ್ಲಿ ಇಂಗ್ಲೀಷ್ ಮತ್ತು ಸೋಷಿಯಲ್ ಮೆಥಡಾಲಜಿಯನ್ನು ಅವ್ರು ಕಂಪ್ಲೀಟ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಟೀಚರ್ಸ್ ಈ ಪೋಸ್ಟ್ಗೆ ಬಿ ಎಸ್ ಸಿ, ಅದರಲ್ಲಿ ಪಿ ಸಿ ಎಂ ಮಾಡಿರಬೇಕು. ಇನ್ನು ಎಂ ಎಸ್ ಸಿಯಲ್ಲಿ ಸೊ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಆಗಿರಬೇಕು. ಇನ್ನು ಬಿ ಎಡ್ನಲ್ಲಿ physics and mathematics methodology, physics ಮತ್ತು ಮ್ಯಾಥಮೆಟಿಕ್ಸ್ ಅನ್ನ ಮೆಥಡಾಲಜಿಯಾಗಿ ಅವರು ಓದಿರಬೇಕು ಅಂತ ಹೇಳಿದ್ದಾರೆ. ಇನ್ನು physical education cum assistant matron ಅಂತ ಹೇಳಿದ್ದಾರೆ. ಅಂದ್ರೆ ಫಿಮೇಲ್ಗೆ ಈ ಪೋಸ್ಟ್ ಬಂದು ಫಿಮೇಲ್ಗೆ ಇದೆ ಇದು ಅಲಾಟ್ ಆಗಿರುವಂಥದ್ದು. ಸೊ ಬಿ ಪಿ ಎಡ್ ಮತ್ತು ಎಂ ಪಿ ಎಡ್ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಟೀಚಿಂಗ್ ಸ್ಟಾಫ್ಗೆ ನೋಡಿ ಯಾರಿಗ ಅನ್ವಯ ಆಗುತ್ತೆ ಇದು ತರ್ಟಿ ತೌಸಂಡ್ ಸ್ಯಾಲ್ರಿ ಇದು ಬಂದ್ಬಿಟ್ಟು ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಟೀಚರ್ಗೆ, ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಟೀಚರ್ಗೆ ಮತ್ತು physical edu education cum assistant matron ಅಂತ ಏನು ಹೇಳಿದ್ರೆ ಅವ್ರಿಗೆ ಅನ್ವಯ ಆಗುತ್ತೆ ತರ್ಟಿ ತೌಸಂಡ್ ಪ್ಯಾಕೇಜ್ ಇದು ಸ್ಯಾಲ್ರಿ. ಇನ್ನು ಎಸ್ ಡಿ ಸಿ ಅಂದರೆ ಸೆವೆನ್ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಅಂತ ಹೇಳ್ತಾರೆ ಅವ್ರನ್ನ. ಅಪ್ರಾಕ್ಸಿಮೇಟ್ ಅವ್ರಿಗೆ ಬಂದು ಸುಮಾರು ಇಪ್ಪತ್ತೆಂಟು ಸಾವಿರ ತನಕ ಅವ್ರಿಗೂ ಸಂಬಳವನ್ನು ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ತುಂಬ ಯಾರೆಲ್ಲ ಫ್ಲೂಯೆನ್ಸಿ ಇರುತ್ತೆ ಇಂಗ್ಲೀಷಲ್ಲಿ, ಗುಡ್ ಕಮ್ಯುನಿಕೇಷನ್ ಯಾರಿಗಿರುತ್ತೆ, ಇವರು ಹೇಳಿರ್ತಕ್ಕಂಥ ಕ್ವಾಲಿಫಿಕೇಷನ್ಸ್ ಯಾರು ಮಾಡಿರ್ತಾರೆ, ಸೊ ಅವರು ಖಂಡಿತವಾಗ್ಲೂ ಅರ್ಹರಾಗಿರ್ತಾರೆ. ನೋಡಿ, ಇಲ್ಲಿ ಅವರ ಒಂದು ಜಿಮೇಲ್ I ಡಿಯನ್ನು ಕೂಡ ಕೊಟ್ಟಿದ್ದಾರೆ. ಆಮೇಲೆ ವೆರಿ ಇಂಪಾರ್ಟೆಂಟ್ ಇಲ್ಲಿ ಹೇಳಿದ್ದಾರೆ ಇಲ್ಲಿ, interested candidates may send the resume through email on or before eight May two thousand twenty five ಅಂತ ಹೇಳಿದ್ದಾರೆ. ಮೇ ಎಂಟನೇ ತಾರೀಕು ಒಳಗಡೆ ಯಾರಿಗೆ ಆಸಕ್ತಿ ಇದೆ ಆ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಸೊ ತಮ್ಮ ಒಂದು ರೆಸ್ಯೂಮನ್ನು ಇಲ್ಲಿ ಜಿಮೇಲ್ I D ಏನು ಕೊಟ್ಟಿದ್ದಾರೆ ಅದಕ್ಕೆ ಸೆಂಡ್ ಮಾಡಿ ಅಂತ ಹೇಳಿದ್ದಾರೆ. So H R D P ಅಂತಿದೆ ನೋಡಿ ಇಲ್ಲಿ. So H R D P P E C A L G U R ಅಂತಿದೆ. So at Gmail dot com ಅಂತಿದೆಯಲ್ಲ, ಆ ಒಂದು ಜಿಮೇಲ್ I ಡಿಗೆ ನೀವು ಬೇಕಾದ್ರೆ ನಿಮ್ಮ ರೆಸ್ಯೂಮನ್ನು ಸೆಂಡ್ ಮಾಡ್ಬೋದು. ನೋಡಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಒಂದು ಲ್ಯಾಂಡ್ಲೈನ್ ನಂಬರ್ ಇದೆ, ಎರಡು ಮೊಬೈಲ್ ಸಂಖ್ಯೆ ಇದೆ. ನೀವು ಅಲ್ಲಿಯೂ ಕೂಡ ಕಾಲ್ ಮಾಡಿ ನಿಮ್ಗೆ ಬೇಕಾದಂಥ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಅವಕಾಶ ಇದೆ. ಚಿಕ್ಕಮಗಳೂರು ತಾಲೂಕು ಮತ್ತು ಡಿಸ್ಟಿಕ್ ಅಲ್ಲಿ ಯಾವ ಭಾಗದ ಅಭ್ಯರ್ಥಿಗಳು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಥವಾ ತಮ್ಮ ರೆಸ್ಯೂಮನ್ನು ಅವರ ಜಿಮೇಲ್ ಐಡಿಗೆ ಸೆಂಡ್ ಮಾಡಲಿಕ್ಕೆ ನಾವು ಸಿದ್ಧರಾಗಿ. ಸೊ ತುಂಬ ಜನ ಕೇಳ್ತಾ ಇದ್ರು, ಆ ಉದ್ದೇಶ ಇಟ್ಕೊಂಡು ನಾನು ಈ ರೀತಿಯ ಟೀಚರ್ಸ್ ಆ್ಯಡ್ಸ್ ಬಂತು ಅಂದರೆ ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋವನ್ನು ವಾಚ್ ಮಾಡೋದಕ್ಕೆ.